Tumakuru ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಾಟನಹಳ್ಳಿ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಗೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ಕರ್ನಾಟಕ ಭರವಸೆ ಬೆಳಕು ಸಂಘಟನೆ ವತಿಯಿಂದ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಈ ಸಂಘಟನೆಯ ಸಂಸ್ಥಾಪಕ ಹಾಗೂ ರಾಷ್ಟ್ರ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ಮಾತನಾಡಿ, ತಮ್ಮ ಸಂಘಟನೆಯ ಕಾರ್ಯದ ಬಗ್ಗೆ ತಿಳಿಸಿ, ಸರ್ಕಾರಿ ಶಾಲೆಗಳಲ್ಲಿ ಸಿಗಬಹುದಾದ ಮೌಲ್ಯಯುತ ಶಿಕ್ಷಣದಿಂದಾಗಿ ಮಕ್ಕಳು ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡುವಲ್ಲಿ ಉತ್ತಮ ವ್ಯಕ್ತಿಗಳಾಗುತ್ತಾರೆ ಎಂದರು.
ಬಡವರಿಗೆ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ, ಬಡವರಿಗೆ ನೋಟ್ ಪುಸ್ತಕವನ್ನು ವಿತರಿಸಲು ನಾವು ಎಲ್ಲರೂ ಕೂಡ ಒಂದು ನಮ್ಮ ಸಂಘಟನೆ ಅಂತ ನಮ್ಮ ಕಾರ್ಯದರ್ಶಿಯವರು, ರಾಜ್ಯ ಉಸ್ತುವಾರಿಗಳು ಮತ್ತೆ ಜಿಲ್ಲಾಧ್ಯಕ್ಷಗಳು, ಉಪಾಧ್ಯಕ್ಷ ಅಂತ ಮುದ್ದುಲಕ್ಷ್ಮಿ ಅವರು ಎಲ್ಲ ಒಂದು ನಾವು ಕಮಿಟಿಯಲ್ಲಿ ತೀರ್ಮಾನ ಮಾಡ್ಕೊಂಡು ಈಗ ಮುಂದುವರಿತಾ ಇದ್ದೀವಿ.
ಕೇಳಿಸ್ಕೋಬೇಕು.
ನಮ್ಮ ಭರವಸೆಯ ಬೆಳಕು ಅಂದ್ರೆ ಏನಪ್ಪಾ ಅಂತಂದ್ರೆ, ನಾವು ಏನು ಭರವಸೆ ಕೊಟ್ಟಿರ್ತೀವೋ ಅದನ್ನ ನಾವು ಬೆಳಕಿರುತ್ತೆ ತಂದೆ ತರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ದು. ಅದಕ್ಕೆ ನಾವು ಭರವಸೆಯ ಬೆಳಕು ಅಂತೇಳಿ ಒಂದು ನಾವು ಸಂಘಟನೆಯನ್ನ ಓಪನ್ ಮಾಡಿದ್ದೇವೆ ನಾವು ಎಲ್ಲ ಕಡೆನೂ ರಾಷ್ಟ್ರ ಮಟ್ಟದಲ್ಲಿ. ಇದನ್ನ ಹೇಳ್ತಾ ನಾವು ಜೈ ಕರ್ನಾಟಕ ಮಾತೆ, ಜೈ ಭಾರತ ಅಂತ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಶಾಂತಾರಾಜು, ಉಪಾಧ್ಯಕ್ಷರು ಮುದ್ದುಲಕ್ಷ್ಮಿ, ನಿರ್ದೇಶಕರಾದ ಸೈಯದ್ ರಾಜು, ಉಸ್ತುವಾರಿ ಎನ್.ಎಸ್. ಶಿವಸ್ವಾಮಿ, ಜಿಲ್ಲಾ ಅಧ್ಯಕ್ಷ ನಂದೀಶ್, ತಾಲೂಕು ಅಧ್ಯಕ್ಷರಾದ ಅಣ್ಣಪ್ಪನವರ್ ಹಾಗೂ ಶಾಲೆಯ ಶಿಕ್ಷಕರು ಮತ್ತಿತರರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.